ಮಮ್ಮಿಯಾಗಿದ್ದಾರೆ ತಾಯಿಯವರು ಚೆನ್ನಾಗಿದ್ದಾರೆ ಅದೇ ಬೆಳಗಿನ ಜಾವ ಐದು ಗಂಟೆಗೆ ಬೆಂಗಳೂರಿಂದ ಬರಬೇಕು ಇದ್ರು ಒಂದು ನಾಯಿ ಅಡ್ಡು ಬಂದಿದ್ದರಿಂದ ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಸ್ವಲ್ಪ ಟ್ರಕ್ಕಿಗೆ ಹಾಕಿ ಆಮೇಲೆ ಸರ್ವಿಸ್ ರೋಡ್ ಮೇಲೆ ಹೋಗಿ ಮರಕ್ಕೆ ಗಾಡಿಗೆ ಕುದಿದೆ ದೊಡ್ಡ ಅಪಘಾತ ಆಗಿದೆ ಬಟ್ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಆಗಿದೆ ತಾಯಿಯವ್ರಿಗೆ ಇವಾಗ ಚಿತ್ರಸ್ಪತ್ತು ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬರ್ತಾಯಿದ್ದರು ಹಾಂ ನಿನ್ನೆ ಸಿ ಎಲ್ ಪಿ ಸಭೆ ಮುಗಿಸ್ಕೊಂಡು ಬೈ ರೋಡೇ ಬಿಟ್ರು ಹಾಗಾಗಿ ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಈ ಇನ್ಸಿಡೆಂಟ್ ಆಯಿತು ಮಾವ ಹೇಗಿದ್ದಾರೆ ಮಾವರು ಚೆನ್ನಾಗಿದ್ದಾರೆ ನಿನ್ನೆ ಅವರು ಕೂಡ ಗಾಡಿಯಲ್ಲೇ ಇದ್ದರು ಬೆಳಗ್ಗೆ ಇಬ್ಬರು ಒಟ್ಟಿಗೆನೆ ಬರ್ತಾ ಇದ್ರು ಅವ್ರಿಗೂ ಸ್ವಲ್ಪ ಕಿವಿ ಹತ್ರ ಮತ್ತೆ ತಲೆ ಸ್ವಲ್ಪ ಕಟ್ಟಾಗಿದ್ದರಿಂದ ಅವರು ರಿಕವರ್ ಆಗ್ತಾ ಇದ್ದಾರೆ ಸರಿಯಾಗಿ ಎಷ್ಟು ಘಟನೆ ಬೆಳಗ್ಗೆ ಸರಿ ಸುಮಾರು ಒಂದು ಆರು ಗಂಟೆಗೆ ಆಗಿದೆ ತಾಯಿಯವ್ರ ಜೊತೆ ಮಾತಾಡಿದ್ರು ಮಾತಾಡಿದೆ ಅವರು ಆರಾಮಾಗಿದ್ದಾರೆ ಎಲ್ಲ ಅವರ ಕ್ಷೇತ್ರದ ಜನರ ಆಶೀರ್ವಾದದಿಂದ ರಾಜ್ಯದ ಜನರ ಆಶೀರ್ವಾದದಿಂದ ದೊಡ್ಡ ಅಪಘಾತದಿಂದ ಪಾರಾಗಿದ್ದಾರೆ ಸ್ವಲ್ಪ ಮೈನ್ಯೂಟ್ ಇಂಜರೀಸ್ ಬ್ಯಾಕ್ ಬೋನ್ಗಾಗಿದ್ದರಿಂದ ಶಿ ಇಸ್ ನಾಟ್ ಏಬಲ್ ಟು ಮೂವ್ ಹಾಗಾಗಿ ಬೇಗ ಗುಣಮುಖರ ಈಗ ಜನರಿಗೆ ಏನು ಹೇಳ್ತಾರೆ ತುಂಬ ಪ್ಯಾನಿಕ್ ಆಗಿಬಾರದು ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ ಯಾರು ಕೂಡ ಆತಂಕಕ್ಕೆ ಪಡಕೆ ಹೋಗ್ಬೇಡ್ರಿ ಬೇಗ ತಾಯಿಯವರು ಆರಾಮಾಗಿ ಮತ್ತಷ್ಟು ಜನರು ಸೇವಕ್ಕೆ ಬರ್ತಾರೆ ಅಂತ ಹೇಳಿ